ನಮಸ್ಕಾರ, ನನ್ನ ಹೆಸರು ಮಹೇಶ್ ಬ್ಯಾಕ್ವರ್ಡ್. ಗೋವಿಂದರಾಜನಗರ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಸಾರ್ವಜನಿಕರ ಸುರಕ್ಷತೆ ದೃಷ್ಟಿಯಿಂದ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರವರ ಆದೇಶದ ಮೇರೆಗೆ ನಗರದಾದ್ಯಂತ ನಾಕಾಬಂದಿ ಪಾಯಿಂಟ್ಗಳನ್ನು ಮಾಡ್ತಾ ಇದ್ದೀವಿ. ನಾಕಾಬಂದಿ ಮುಖ್ಯವಾಗಿ ಪಬ್ಲಿಕ್ ಸೇಫ್ಟಿ ಕನ್ಸರ್ನ್ ಇಟ್ಕೊಂಡು ಮಾಡಿರುವಂಥ ವಿಷಯ. ಇದರಲ್ಲಿ ಮುಖ್ಯವಾಗಿ ರಾತ್ರಿ ವೇಳೆಯಲ್ಲಿ ಆಗುವಂಥ ಅಪರಾಧ ಪ್ರಕರಣಗಳಾದ ಮೊಬೈಲ್ ರಾಬರಿ ಆಗಿರ್ಬೋದು, ಚೈನ್ ಸ್ನ್ಯಾಚಿಂಗ್ ಪ್ರಕರಣಗಳಾಗಿರ್ಬೋದು ಮತ್ತು ವಾಹನಗಳತನ ಪ್ರಕರಣಗಳನ್ನು ಪತ್ತೆ ಹಚ್ಚಲು ನಮಗೆ ಸಹಕಾರಿಯಾಗಿದೆ. ಈ ತಪಾಸಣೆ ಕಾರ್ಯದಲ್ಲಿ ಸುಮಾರು ಐದರಿಂದ ಆರು ಜನ ಸಿಬ್ಬಂದಿಗಳಿರ್ತಾರೆ. ಒಬ್ಬ ಸಿಬ್ಬಂದಿಯವರ ಕರ್ತವ್ಯ ವಾಹನದ ಮಾಲೀಕರನ್ನು ಅಥವಾ ವಾಹನದ ಸವಾರರನ್ನು ಮಾತನಾಡಿಸಿ ಮತ್ತೆ ಅವ್ರದ್ದು ಡೀಟೇಲ್ಸ್ ಏನು ಎಲ್ಲ ಒಬ್ರು ಬರೆದುಕೊಳ್ತಾರೆ, ಇನ್ನೊಬ್ರು ಆ ವಾಹನವನ್ನು ತಪಾಸಣೆ ಮಾಡ್ತಾ ಇರ್ತಾರೆ. ಅದೇ ರೀತಿಯಾಗಿ ವೀಲಿಂಗ್ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದು, ಇದರ ಮೇಲೆ ಕಡಿವಾಣ ಹಾಕಲು ನಾವು ಮಾಸ್ಕ್ಡ್ ನಂಬರ್ ಪ್ಲೇಟ್ ಇರುವಂಥ ವೆಹಿಕಲ್ಗಳನ್ನ ಐಡೆಂಟಿಫೈ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಮಾಡಿಫೈಡ್ ವೆಹಿಕಲ್ಗಳು ಇರ್ತವೆ, ಅಂಥವ್ರ ಮೇಲೆ ನಿಗಾವಹಿಸಿ ಅಪರಾಧ ಪ್ರಕರಣಗಳನ್ನು ತಡೆಗಟ್ಟುವಲ್ಲಿ ಈ ನಾಕಾಬಂದಿ ಪಾಯಿಂಟ್ ನಮಗೆ ತುಂಬ ಸಹಕಾರಿಯಾಗಿದೆ. ಈ ನಾಕಾಬಂದಿ ಪಾಯಿಂಟ್ಗಳಲ್ಲಿ ಕರ್ತವ್ಯ ನಿರ್ವಹಿಸುವಾಗ ಪಬ್ಲಿಕ್ ಜೊತೆಗೆ ನಾವು ಒಳ್ಳೆ ರೀತಿಯ ಒಂದು ಒಡನಾಟ ಇರಬೇಕಂತ ತಿಳ್ಕೊಂಡು ಈಗ ಏನು ಮಾಡ್ತಾ ಇದ್ವಿ, ನೆರೆಹೊರೆ ಕಾವಲು ಪಡೆ ಅಂತೇಳಿ ಒಂದು ಮಾಡ್ಕೊಂಡಿದ್ದೀವಿ ನಾವು ನೀವು ಅಂತೇಳಿ. ಅವರು ದೇವವಾಕ್ಯದಿಂದ ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದ್ದಾರೆ. ಇದೇ ರೀತಿ ನಾವು ಬೆಂಗಳೂರು ನಗರದಾದ್ಯಂತ ಅಪರಾಧ ಕೃತ್ಯಗಳನ್ನು ತಡೆಗಟ್ಟುವಲ್ಲಿ ಪಬ್ಲಿಕ್ ನಮಗೆ ಕೋಆಪರೇಟ್ ಮಾಡಲಿ ಅಂತ ಕೇಳ್ಕೊಳ್ತಿದ್ದೀವಿ. ನಾಕಾಬಂದಿ ಕೇವಲ ತಪಾಸಣೆ ಅಲ್ಲ, ಅಪರಾಧ ತಡೆಗಟ್ಟುವ ಹೊಣೆಗಾರಿಕೆ.